ವಾಮನ ತೀರ್ಥರು ಈ ಶಿರೂರು ಮಠವನ್ನು ಕಟ್ಟಿಸಿದ್ರು ಅಂತ ಹೇಳ್ತಾರೆ. ಸೊ ಮಧ್ವಾಚಾರ್ಯರು ಮಠವನ್ನು ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ, ಅಷ್ಟಮಠಗಳನ್ನು ಸ್ಥಾಪನೆ ಮಾಡಿದ ಸಂದರ್ಭದಲ್ಲಿ ವಾಮನ ತೀರ್ಥರಿಗೆ ಈ ಮಠದಲ್ಲಿ ಆರಾಧನೆ ಮಾಡೋದಕ್ಕೋಸ್ಕರ ಒಂದು ವಿಠ್ಠಲನ ಮೂರ್ತಿಯನ್ನು ಉಡುಗೊರೆಯಾಗಿ ಕೊಟ್ಟಿರ್ತಾರಂತೆ. ಶ್ರೀದೇವಿ ಮತ್ತು ಭೂದೇವಿ ಸಹಿತವಾಗಿರುವಂತಹ ಈ ವಿಠ್ಠಲ ಮೂರ್ತಿಯನ್ನು ವರ್ಮ ವಿಠ್ಠಲ ಮೂರ್ತಿ ಅಂತ ಕೂಡ ಕರೀತಾರೆ. ಬಹಳ ವಿಶೇಷ, ಯಾಕೆಂದರೆ ಎದುರುಗಡೆ ಮುಖ್ಯಪ್ರಾಣನ ಆರಾಧನೆ ನಡೆಯುತ್ತೆ. ಅದು ಮುಖ್ಯಪ್ರಾಣನ ಎದುರು ಮುಖವಾಗಿ ವಿಠ್ಠಲನ ಆರಾಧನೆ ನಡೆಯುತ್ತೆ. ಎದುರು ಬದುರಾಗಿ ವಿಠ್ಠಲ ಮತ್ತು ಮುಖ್ಯಪ್ರಾಣರು ಪೂಜೆಯನ್ನು ಸ್ವೀಕರಿಸುವಂತಹದ್ದು ಬಹಳ ವಿಶೇಷ. ಇಲ್ಲಿ ತುಂಬ ಇತಿಹಾಸ ಹೊಂದಿರುವಂತಹದ್ದು. ಇಲ್ಲಿನ ಸೌಂದರ್ಯ ಅಂದರೆ ಸುವರ್ಣ ನದಿಯ ತಟದಲ್ಲಿ ಮಠ ಇದೆ. ನಿಮಗೆ ಇಲ್ಲಿನ ಮುಖ್ಯಪ್ರಾಣನ ಏನು ಕಾರಣಿಕತೆಗಳನ್ನು ಕೇಳ್ತಾ ಹೋದರೆ ತುಂಬ ಇದೆ. ನಾನು ಇಲ್ಲಿಗೆ ಮೂರನೇ ಬಾರಿ ಬರ್ತಾ ಇರುವಂತಹದ್ದು. ಸಾಮಾನ್ಯವಾಗಿ ನಾನು ಮೊದಲನೇ ಬಾರಿ ಇಲ್ಲಿಗೆ ಬಂದಿದ್ದು ನನಗೆ ನೆನಪಿರೋ ಹಾಗೆ ಬಹುಶಃ 2017 18 ಆಗಿರಬಹುದು ಅಂದ್ಕೊಳ್ತೀನಿ. ಇಲ್ಲ, ಅದಕ್ಕಿಂತ ಮುಂಚೆ ನಾನು ಕಾಲೇಜ್ನಲ್ಲಿರುವಾಗ ನಾನು ಯಕ್ಷಗಾನ ಮಾಡೋ ಸಂದರ್ಭದಲ್ಲಿ ತಾಳಮದ್ದಳೆಗೆ ಅಂತ ಬಂದಿದ್ದೆ. ಇಲ್ಲಿನ ಮುಖ್ಯಪ್ರಾಣ ಎಷ್ಟು ಕಾರಣಿಕ ಅಂತಂದರೆ, ನಾವು ಮಾಡ್ತಿದ್ದ ತಾಳಮದ್ದಳೆಯಲ್ಲಿ ಶರಸೇತು ಬಂಧ ಅನ್ನುವಂಥ ಪ್ರಸಂಗಕ್ಕೆ ತಾಳಮದ್ದಳೆ ಮಾಡ್ತಾ ಇದ್ವಿ. ಅದರಲ್ಲಿ ಅರ್ಜುನನ ಎದುರುಗಡೆ ಆಂಜನೇಯ ಸೋಲುವಂತಹ ಪರಿಸ್ಥಿತಿ ಪ್ರಸಂಗ ಒಂದು ಬರುತ್ತೆ. ಆ ಪ್ರಸಂಗ ಮಾಡುವ ಸಂದರ್ಭದಲ್ಲಿ ಆಂಜನೇಯನ ಏನು ಪಾತ್ರಧಾರಿಯಾಗಿದ್ದಂಥ, ಏನು ಆಂಜನೇಯನ ಪಾತ್ರಧಾರಿಯಲ್ಲ, ಅರ್ಜುನನ ಪಾತ್ರಧಾರಿಯಾಗಿದ್ದಂಥ ಒಬ್ಬ ಹಿರಿಯ ಕಲಾವಿದೆ, ಅವರಿಗೆ ಮಾತಾಡೋದಕ್ಕೆ ಆಗೋದಿಲ್ಲ. ಪೂರ್ತಿ ತಾಳಮದ್ದಳೆಯಲ್ಲಿ ತಾನೇನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ರು ಅವೆಲ್ಲವನ್ನು ಮರೆತು ಬಿಡ್ತಾರೆ. ಅಷ್ಟು ಕಾರಣಿಕ ಅಂದರೆ ಅಲ್ಲಿ ಆಂಜನೇಯನ ಪಾತ್ರವೂ ಕೂಡ ಸೋಲೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಕಾರಣಿಕವಾಗಿರ್ತಕ್ಕಂತಹ ಕ್ಷೇತ್ರ ಈ ಶಿರೂರು ಮೂಲಮಠದಲ್ಲಿರುವಂತಹ ಮುಖ್ಯ ಪ್ರಾಣನ ಸಾನ್ನಿಧ್ಯ ನಮ್ಮ ಶಿರೂರು ಮೂಲಮಠ. ನಾನೀಗ ನಿಮಗೆ ತೋರಿಸ್ತಾ ಇರುವಂತಹದ್ದು ವಿಠ್ಠಲನ ದರ್ಶನ ಮಾಡುವಂಥದ್ದು. ಇಲ್ಲೊಂದು ವಿಭಿನ್ನವಾಗಿದೆ. ನೀವು ಸಾಮಾನ್ಯವಾಗಿ ಮಾಡುವ ದರ್ಶನದ ಜೊತೆಗೆ ಇಲ್ಲಿ ಹಿಂದ್ಗಡೆಯಿಂದ ಬಂದರೆ ನಿಮಗೆ ಆಂಜನೇಯನ ಮುಖ್ಯಪ್ರಾಣನ ದೇವಸ್ಥಾನದ.